Agni, forever on fire.
ಗೆದ್ದ ತಕ್ಷಣ ಒಕ್ಕಲಿಗ ನಾಯಕನಾಗಲ್ಲ ಎಂಬ ಅಶೋಕ್ ಅವರ ಹೇಳಿಕೆ ವಿಚಾರ. ಅವರಿವರನ್ನು ಗೆದ್ದ ಮಾತ್ರಕ್ಕೆ ನೀನು ಅಜೇಯನಲ್ಲ ಅಂತ ಹೇಳಿ ಅರ್ಥ ಬರುವ ರೀತಿಯಲ್ಲಿ ಅಶೋಕ್ ಅವರು ಮಾತಾಡಿದ್ದಾರೆ. ಏನಪ್ಪ, ಚನ್ನಪಟ್ಟಣ ಗೆದ್ದು ಬಿಟ್ರೆ, ಸಂಡೂರು ಗೆದ್ದು ಬಿಟ್ರೆ, ಶಿಗ್ಗಾವಿ ಗೆದ್ದು ಬಿಟ್ರೆ ಒಕ್ಕಲಿಗ ನಾಯಕ ಆಗ್ಬಿಡ್ತೀಯ ನೀನು ಅಂತೇಳಿ ಅಶೋಕ್ ಅವರ ಹೇಳಿಕೆ ವಿಚಾರ ಇದು. ಏನಪ್ಪ ಅಶೋಕ್, ಅಲ್ಲಲ್ಲ ಅಶೋಕಣ್ಣ, ಅಶೋಕಣ್ಣ ನನಗಿಂತ ದೊಡ್ಡವನ ಚಿಕ್ಕವನ ಗೊತ್ತಿಲ್ಲಪ್ಪ ಅಶೋಕಣ್ಣ ನೀನು, ಆದರೂ ಅಣ್ಣ ಅಂತ ಕರೆದು ಬಿಡ್ತೀನಿ ನಿನ್ನ. ನನಗಿಂತ ನೀನು ದೊಡ್ಡವನೋ ಚಿಕ್ಕವನೋ ನನಗೆ ಸರಿಯಾಗಿ ಗೊತ್ತಿಲ್ಲ, ನಾನು ದೊಡ್ಡವನು ಅಂತ ರೆಸ್ಪೆಕ್ಟಲ್ಲೇ ಅಶೋಕಣ್ಣ ಅಂತ ಮಾತಾಡ್ತಾ ಇದ್ದೀನಿ. ಹೌದಪ್ಪ, ನನ್ನ ತಮ್ಮ ಸೋತ್ಬಿಟ್ಟಿದ್ದಾನೆ, ಬೆಂಗಳೂರು ಗ್ರಾಮಾಂತರದಲ್ಲಿ ನನ್ನ ತಮ್ಮ ಸೋತ. ಸೋಲಿಸಿದ ಕೊಂಡಿಗಳು ಒಂದೊಂದೇ ಕಳಚ್ಕೊಂಡು ಹೋದಲ್ಲಪ್ಪ ಇವತ್ತಿಗೆ, ಒಂದೊಂದು ಕೊಂಡಿಗಳು ಕಳಚ್ಕೊಂಡು ಹೋದ್ವಲ್ಲ ಇವತ್ತಿಗೆ. ಯಾರ್ಯಾರು ಸೋಲಿಸಿದ್ರೋ ಎಲ್ಲ ಕೊಂಡಿಗಳು ಹೋಯ್ತಲ್ಲ. ರಾಮನಗರದಲ್ಲಿ ಇಲ್ವೇ ಇಲ್ವಲ್ಲ ಇವತ್ತು ಯಾವ ಕೊಂಡಿ ಕೂಡ. ರಾಜರಾಜೇಶ್ವರಿ ನಗರದಲ್ಲಿ ಏನಪ್ಪ ಆಯಿತು, ಏನಾಯಿತು ರಾಜರಾಜೇಶ್ವರಿ ನಗರದಲ್ಲಿ? ಚನ್ನಪಟ್ಟಣ ಏನಪ್ಪ ಆಯಿತು? ಕನಕಪುರಕ್ಕೆ ಬಂದು ನಿಂತ್ಕೊಂಬಿಟ್ಟಲ್ಲಪ್ಪ, ನಿಂತಿದ್ದೆಲ್ಲ ನೀನು ಕೂಡ, ಇಲ್ಲಿ ಬಂದು ಸ್ಪರ್ಧೆ ಮಾಡಿದ್ದಲ್ಲಪ್ಪ ನನ್ನ ಮೇಲೆ, ಏನಪ್ಪ ಆಯಿತು ಫಲಿತಾಂಶ? ನನಗೆ ಡಿಚ್ಚಿ ಹೊಡೆದು ಬಿಡ್ತೀನಿ ಅಂತ ಬಂದಲ್ಲಪ್ಪ, ಬಂಡೆಗೆ ಡಿಚ್ಚಿ ಹೊಡೆದು ಬಿಡ್ತೀನಿ ಅಂತ, ನಿಂದು ಠೇವಣಿ ಉಳಿಲಿಲ್ವಲ್ಲಯ್ಯ, ಠೇವಣಿ ಎಲ್ಲಪ್ಪ ನಿಂದು, ಏನೋ ಬಂಡೆಗೆ ಗುದ್ದು ಬಿಡ್ತೀನಿ ಡಿಚ್ಚಿ ಹೊಡೆದು ಬಿಡ್ತೀನಿ ಅಂತ ಬಂದು ಡೆಪಾಸಿಟ್ ಕಳ್ಕೊಂಡು ಹೋದಲ್ಲಪ್ಪ ನಿಂದು. ಮಾತಾಡಿದ್ದೀವ ನಾವು ಯಾವತ್ತಾದರೂ ಇದ್ರ ಬಗ್ಗೆ? ಅವ್ರನ್ನ ಗೆದ್ದುಬಿಟ್ಟೆ ಇವ್ರನ್ನ ಗೆದ್ದುಬಿಟ್ಟೆ ಒಕ್ಕಲಿಗ ನಾಯಕಲಾಗಲ್ಲ ಅಂತ ಹೇಳ್ತಾ ಇದೆಯಾ. ಆಯ್ತಪ್ಪ, ನನ್ನ ತಮ್ಮ ಸೋತ ನಿಜ. RR ನಗರ ಏನಾಗಿದೆ ಪರಿಸ್ಥಿತಿ, ಶಾಸಕರ ಪರಿಸ್ಥಿತಿ ಇವತ್ತಿಗೆ ಏನಾಗಿದೆ? ರಾಮನಗರದಲ್ಲಿ ಯಾರಿದ್ದಾರಪ್ಪ ಇವತ್ತು, ಎಲ್ಲಿದ್ದಾರೆ? ಚನ್ನಪಟ್ಟಣ ಏನಾಯಿತು? ಕನಕಪುರಕ್ಕೆ ನೀನೇ ಬಂದಿದ್ದಲ್ಲಪ್ಪ, ನನಗೆ ಡಿಚ್ಚಿ ಹೊಡೆದು ಬಿಡ್ತೀನಿ ಅಂತ, ಎಲ್ಲಿ ಡಿಚ್ಚಿ ಕತೆ ಏನಾಯಿತು ಗೊತ್ತಿಲ್ವಾ ಅಶೋಕಣ್ಣ ಅಂಥೇಳಿ DK Shivakumar taunt ಕೊಟ್ಟಿದ್ದಾರೆ.
ನಾನು ಲೀಡರ್ ಅಲ್ಲ, ನಾನು ಯಾವತ್ತು ಲೀಡರ್ ಅಂತ ಹೇಳಿದ್ದೀನಿ?
ತಮ್ಮನ್ನೇ ಗೆಲ್ಸ್ಕೊಳಕ್ ಆಗ್ಲಿಲ್ಲ ಒಕ್ಕಲಿಗರ
ಹೌದಪ್ಪ, ನಾವು ಕಳ್ಸ್ಕೊಳಕ್ ಆಗ್ಲಿಲ್ಲ. ನೀನು ಅಶೋಕ್ ಅಣ್ಣ, ಸಾರಿ ಅಶೋಕ್ ಅಣ್ಣ, ನನ್ಕಿಂತ ದೊಡ್ಡವನು ಚಿಕ್ಕವನು ಗೊತ್ತಿಲ್ಲ ನನಗೆ, ದೊಡ್ಡವರು ಇರ್ಬೋದು. ಅಶೋಕ್ ಅಣ್ಣ, ನೀನ್ ಕನಕಪುರಕ್ಕೆ ಬಂದು ಎಷ್ಟು ಡೆಪಾಸಿಟ್ ತಗೊಂಡಪ್ಪ? ಬಂದಿದ್ದಲ್ಲ ಹೋಮ್ ಮಿನಿಸ್ಟರ್, ಯಾರು ನಿಂತಿದ್ದು? ರೆವಿನ್ಯೂ ಮಿನಿಸ್ಟರ್ ಇರಬೇಕು, ರೆವಿನ್ಯೂ ಮಿನಿಸ್ಟರ್. ನೀನು ಬಂದಿದ್ದಲ್ಲಪ್ಪ ನನ್ನ ಮೇಲೆ ಕುಸ್ತಿ ಮಾಡ್ತೀನಿ ಅಂತ, ಡಿಚ್ಚಿ ಹೊಡಿತೀನಿ ಅಂತ ಬಂದಿದ್ದಲ್ಲಪ್ಪ, ಎಷ್ಟು ಓಟ್ ಬಂತೆ ನಿನಗೆ? ಸುಮ್ಮನೆ ಯಾಕೆ ಇವೆಲ್ಲ ಮಾತಾಡ್ತೀವಿ? ಆಯ್ತಪ್ಪ, ನನ್ನ ತಮ್ಮ ಅಂತೂ ಸೋತಿರೋದು ನಿಜ, ನನ್ನ ತಮ್ಮ ಸೋತಿರೋದು ನಿಜ. ಆ ಸೋತದ ಕೊಂಡಿಗಳು ಒಂದೊಂದೇ ಒಂದೊಂದೇ ಕಳ್ಕೊತಾ ಇದ್ದ. ಅವರ ಏನೇನು ಇತಿಹಾಸಗಳಿದೆ ನಾನು ಹೇಳಕ್ ಗೊತ್ತಾ ಇರಲಿಲ್ಲ. ರಾಜರಾಜೇಶ್ವರಿ ನಗರದಲ್ಲಿ ಏನಾಗಿದೆ ನಾನು ಮಾತಾಡೋಕೆ ಹೋಗುದಿಲ್ಲ. ಈಗ ಚನ್ನಪಟ್ಟಣ ಪರಿಸ್ಥಿತಿ ಏನಾಗಿದೆ ನಾನು ಮಾತಾಡೋಕ್ಕೂ ನಮ್ಗೆ ಗೊತ್ತಿದೆ ಪಾಲಿಟಿಕ್ಸು. ನಾನು ಲೀಡರ್ ಅಲ್ಲ, ನಾನು ಯಾವತ್ತು ಲೀಡರ್ ಅಂತ ಹೇಳಿದ್ದೀನಿ?
ತಮ್ಮನ್ನೇ ಗೆಲ್ಸ್ಕೊಳಕ್ ಆಗ್ಲಿಲ್ಲ ಒಕ್ಕಲಿಗರ.
ಹೌದಪ್ಪ, ನಾವು.